ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ದೇವಗಡದ ರಾಜಕುಮಾರ ಯುದ್ಧದಲ್ಲಿ ಸೆರೆ ಸಿಗ್ತಾನೆ. ಆನಂತರ ಒಬ್ಬ ಮನಸದ್ದಾರ್ ಇರ್ತಾನೆ, ಅವನು ಇವನನ್ನು ಕೊಂಡ್ಕೊಳ್ತಾನೆ. ಕೊಂಡ್ಕೊಂಡ ನಂತರ ಅವನನ್ನು ಸಲಿಂಗ ಕಾಮಕ್ಕೆ ಕೂಡ ಬಳಸ್ಕೊಳ್ತಾನೆ. ಇದೆಲ್ಲ ಅವನಿಗೆ ಅರ್ಥ ಆಗ್ತಾ ಹೋಗುತ್ತೆ. ತುಂಬ ಮನಸ್ಸಿಗೆ ನೋವು ಆಗತ್ತೆ. ಆದರೆ ವಿಧಿನೇ ಇರೋದಿಲ್ಲ. ಜೊತೆಗೆ ಅವನ ಅನೇಕ ಗೆಳೆಯರನ್ನು ಕೂಡ ಇವನು ಸಂತೃಪ್ತಿಗೊಳಿಸ್ಬೇಕಾಗಿ ಬರುತ್ತೆ. ಒಂದು ದಿನ ಮೊಯಿನುದ್ದೀನ್ ತುರಾನಿ ಅಂತಕ್ಕಂತಹ ಒಬ್ಬ ದೊಡ್ಡ ಸರ್ದಾರ ಇವನ ಮಾಲೀಕನಾಗಿದ್ದ ಯಜಾಜ್ನನ್ನು ನೋಡಲಿಕ್ಕೆ ಅಂತ ಬರ್ತಾನೆ. ಆತನಿಗೆ ಸುಮಾರು ಒಂದು ನಲವತ್ತೈದು ವರ್ಷ ಇರ್ಬೋದು. ಚೂಪಾದ ಮೂಗಿರುತ್ತೆ, ಬಿಳುಪು ಬಣ್ಣ, ಬಿಳುಪು ಮಿಶ್ರಿತವಾದ ಕಪ್ಪು ಗಡ್ಡ ಇರುತ್ತೆ. ಯಜಾಜನ ಜೊತೆಗೆ ಏನೋ ಮಾತಾಡ್ತಾರೆ. ನನ್ನನ್ನು ಕರೆಸಿ ನೋಡ್ತಾರೆ. ನಾನು ಕೂಡ ಸಲಾಮ್ ಅಲೈಕುಮ್ ಅಂತ ಹೇಳಿದೆ. ನೋಡಿದ ತಕ್ಷಣ ಅವ್ರ ಕಣ್ಣುಗಳು ಸಮ್ಮತಿ ಸೂಚಿಸಿದ್ದು ನಂಗೆ ಅರ್ಥ ಆಯಿತು. ಎರಡು ನಿಮಿಷದ ನಂತರ ಯಜಾಜ್, ನೀನು ಕೋಣೆಗೆ ಹೋಗು ಅಂದ. ನಾನು ಹಿಂತಿರುಗಿದೆ. ಪೈಜಾಮ, ಕಸೂತಿ ಮಾಡಿರೋ ಅಂಗಿ, ಬಂಗಾರದ ಬಣ್ಣದ ಕಸೂತಿಯ ಅರೆಕೋಟು, ತಲೆಗೆ ಕಪ್ಪು ಬಣ್ಣದ ಟೋಪಿ, ಇವು ನನ್ನ ವೇಷವಾಗಿತ್ತು. ತುಸು ಹೊತ್ತಿನ ನಂತರ ಯಜಾಜ್ ನನ್ನನ್ನು ಮತ್ತೆ ಅಲ್ಲಿಗೆ ಕರೆಸ್ದ. ಇವರು ಹತ್ತು ಸಾವಿರ ಮನ್ಸಬ್ದಾರ್ ಮೊಯಿನುದ್ದೀನ್ ತುರಾನಿ ಅಂದ್ಬಿಟ್ಟು, ಇವರು ಬಹಳ ದೊಡ್ಡ ಮನುಷ್ಯರು. ಇವ್ರಿಗೆ ಮುಜುರೆ ಮಾಡು ನೀನು, ನಿನ್ನನ್ನು ಅವ್ರಿಗೆ ಮಾರಾಟ ಮಾಡಿದ್ದೀನಿ, ಈ ಕ್ಷಣದಿಂದಲೇ ನೀನು ಅವ್ರಿಗೆ ಗುಲಾಮ, ನಿನ್ನ ಬೆಲೆ ಒಂದು ಸಾವಿರ ರೂಪಾಯಿ, ನಿನ್ನ ಬೆಲೆ ಎಷ್ಟು ಅಂತ ನಿನಗೆ ಹೇಳೋ ಅಗತ್ಯ ನನಗೇನಿಲ್ಲ, ಯಾಕೆಂದರೆ ಗುಲಾಮ ನೀನು. ಆದರೆ ನಿನ್ನ ಅಂತಸ್ತು ಎಷ್ಟು ಅನ್ನೋದು ನಿನಗೆ ಗೊತ್ತಾಗ್ಲಿ ಅಂದ್ಬಿಟ್ಟು ಒಂದು ರೀತಿಯ ಕರುಣೆಯಿಂದ ಹೇಳ್ತಾ ಇದ್ದೀನಿ. ನಿನ್ನ ವಯಸ್ಸಿನ ಸಾಧಾರಣ ಗಂಡು ಗುಲಾಮನ ಬೆಲೆ ನಮ್ಮ ಮಾರುಕಟ್ಟೆಯಲ್ಲಿ ಹದಿನೈದು ಅಥವಾ ಇಪ್ಪತ್ತು ರೂಪಾಯಿ ಇರುತ್ತೆ. ಆದರೆ ಈ ಮನ್ಸಬ್ದಾರ್ ಕರುಣಾಮಯಿಗಳು ನಿನ್ನನ್ನು ಒಂದು ಸಾವಿರ ರೂಪಾಯಿಗೆ ಕೊಂಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಯಜಾಜ್ ಹೇಳ್ದ. ಇವ್ರ ಮಾತನ್ನ ಒಪ್ಪೋದು ಅಥವಾ ಬಿಡೋದು ಅಥವಾ ಕೊಸರಾಡೋದು ಯಾವ ಅಧಿಕಾರನೂ ನನಗಿಲ್ಲ ಅನ್ನೋ ಒಂದು ತಿಳುವಳಿಕೆ ಈ ಒಂದು ವರ್ಷದಲ್ಲಿ ನನಗೆ ಬಂದಿತ್ತು. ನೀನು ನನ್ನನ್ನು ಮಾರಬೇಡ, ನೀನೇ ಇಟ್ಕೋ ಅಂತ ಹೇಳೋ ಅಧಿಕಾರ ಯಾವುದಾದ್ರೂ ಹಸು, ಎತ್ತು, ಆಡು, ಕುರಿ, ನಾಯಿ, ಕುದುರೆಗಳಿಗೆ ಉಂಟೆ? ಹಾಗೆ ನಾನು ಎಲ್ಲಿ ಹೋದರೂ ಅದೇ ಕೆಲಸ ಮಾಡಬೇಕು. ಈ ಮೊಯಿನುದ್ದೀನ್ ಕೂಡ ನನ್ನನ್ನು ಅದಕ್ಕೆ ಕೊಂಡ್ಕೊಂಡಿದ್ದಾನೆ. ಅವನ ದೋಸ್ತಿಗಳ ರಂಜನೆ ಮಾಡು ಅಂತ ನನಗೆ ಹುಕುಂ ಮಾಡ್ತಾನೆ. ಅನ್ನ, ಬಟ್ಟೆ, ವಸತಿಗಳಲ್ಲಿ ಹದಿನೈದು ಇಪ್ಪತ್ತು ರೂಪಾಯಿಗಳ ಗುಲಾಮರಿಗಿಂತ ಬಹುಶಃ ನನ್ನನ್ನು ಹೆಚ್ಚು ಸುಖವಾಗಿಟ್ಟಿರ್ತಾನೆ ಅನ್ಸುತ್ತೆ. ಶರೀರವನ್ನು ದಣಿಸೋ, ಮೈ ಚರ್ಮ ಕಪ್ಪು ತಿರುಗೋ ಬಿಸಿಲಿನ ಯಾವ ಕೆಲಸನೂ ಮಾಡಿಸಲ್ಲ ಅನ್ನೋ ಒಂದು ನನ್ನ ಗ್ರಹಿಕೆ ಸ್ಫುಟ ಆಗ್ತಾ ಹೋಯಿತು. ಅದುವರೆಗೂ ನನಗೆ ದಣಿಯಾಗಿದ್ದ ಯಜಾಜ್ಗೆ ನಾನು ಸಲಾಮನ್ನು ಮಾಡೋದಿಲ್ಲ. ಮತ್ತೆ ನನ್ನ ಕೋಣೆಗೆ ಹೋದೆ. ಯಾಕೆಂದರೆ ಈಗ ಅವನು ನನಗೇನು ಯಜಮಾನ ಅಲ್ಲ.
ಇನ್ನು ನನ್ನನ್ನು ಈ ಮೊಯಿನುದ್ದೀನಿನ ಕುದುರೆ ಲಾಯಕ್ಕೆ ಕರ್ಕೊಂಡು ಹೋದರು. ಸುಮಾರು ಇನ್ನೂರು ಕುದುರೆಗಳಿದ್ದಂತಹ ದೊಡ್ಡ ಲಾಯ ಅದು. ಲಾಯದ ಆಳು ಮಲಗೋ ಕೋಣೆಯಲ್ಲಿ ಕೂರಿಸಿ ನನಗೆ ಹೊಟ್ಟೆ ತುಂಬ ಊಟ ಹಾಕಿದ್ರು. ಊಟದ ನಂತರ ಒಂದು ದಪ್ಪ ಗುಳಿಗೆ ಔಷಧಿಯನ್ನು ಕೊಟ್ಟರು. ನುಂಗು ಅಂದರು. ಅದು ಅಪೀಮು ಅಂತ ನನಗೆ ಗೊತ್ತಿತ್ತು. ಇದು ಯಾಕೆ ಅಂತ ಕೇಳಿದೆ. ಸರ್ದಾರರ ಹುಕುಮ್ ಆಗಿದೆ ಅಂತ ಅಂದರು. ಇಬ್ಬರು ಗಟ್ಟಿ ಆಳುಗಳಲ್ಲಿ ನಿಂತಿದ್ರು. ಇದು ಹೊಸ ಜಾಗ, ಹೊಸ ಮಾಲೀಕರು, ಅವರ ಗುಣ ಸ್ವಭಾವಗಳು ನನಗೆ ಗೊತ್ತಿಲ್ಲ. ಮರು ಮಾತಾಡದೆ ಅವ್ರು ಹೇಳಿದ ಹಾಗೆ ಕೇಳಿದೆ. ಅವ್ರು ಕೊಟ್ಟದ್ದನ್ನು ನುಂಗಿ ಅವ್ರು ಕೊಟ್ಟ ನೀರನ್ನು ಕುಡಿದೆ. ಇಲ್ಲಿ ಬಾ ಅಂತ ನಡೆಸ್ಕೊಂಡು ಲಾಯದ ಸುತ್ತ ಒಮ್ಮೆ ನಡೆಸಿದ್ರು. ಆಳು ಮಲಗೋ ಜಾಗದ ಮೇಲೆ ನನ್ನನ್ನು ಮಲಗಿಸಿದ್ರು. ಅಷ್ಟರಲ್ಲಾಗಲೇ ನನಗೆ ಮಂಪರು ಬರ್ತಾ ಇತ್ತು. ಮುಂದಿನದೆಲ್ಲ ಏನೋ ಒಂಥರ ಅಸ್ಪಷ್ಟ ನೆನಪು. ಒಬ್ಬನ ಕೈಯಲ್ಲಿ ಒಂದು ಮೊಳ ಉದ್ದನೆಯ ಗಟ್ಟಿ ಮರದ ಇಕ್ಕಳ ಇತ್ತು. ಇಬ್ಬರು ಆಳುಗಳು ನನ್ನನ್ನು ಮೆಟ್ಟಿ ಮಲಗಿಸಿದ್ರು. ಒಬ್ಬ ಎರಡು ಭುಜಗಳನ್ನು ಮೆಟ್ಟಿದ, ಇನ್ನೊಬ್ಬ ನನ್ನ ಪೈಜಾಮವನ್ನು ಬಿಚ್ಚಿ ತೆಗೆದು ಸೊಂಟದಿಂದ ಕೆಳಭಾಗವನ್ನು ಬೆತ್ತಲೆ ಮಾಡ್ದ. ನನ್ನೆರಡು ಬೀಜಗಳನ್ನು ಹಿಡಿದು ಇಕ್ಕಳಕ್ಕೆ ಸಿಕ್ಕಿಸ್ತಿದ್ದ. ನನಗೆ ಭಯ ಆಯಿತು. ಮಂಪರಲ್ಲೂ ಎಚ್ಚರಿಕೆ ಆಯಿತು. ಬೇಡ ಬೇಡ ಅಂತ ಕಿರುಚಿಕೊಂಡೆ, ಕೊಸರುಕೊಂಡೆ. ಆದರೆ ಮೆಟ್ಕೊಂಡಿದ್ದ ಬಲವನ್ನು ನಲಗಿಸೋಕ್ಕೆ ಆಗಲಿಲ್ಲ. ನನ್ನ ಮೈ ಅಷ್ಟೊತ್ತಿಗೆ ಬೆವರ್ತಾ ಇತ್ತು. ನನ್ನ ಬೀಜಗಳು ಇಕ್ಕಳದ ಸಂದಿಗೆ ಸಿಕ್ಕಿಕೊಂಡಿದ್ದು ನನಗೆ ಅರಿವಾಯಿತು. ಒಂದೇ ಕ್ಷಣ ಫಟ್ ಫರಟ್ ಅಂತ ಸದ್ದು ಬಂತು. ಅಲ್ಲಿಂದ ಹೊರಟು ನೋವು ಅಂಗಾಂಗಗಳನ್ನೆಲ್ಲ ವ್ಯಾಪಿಸ್ತು. ಮರುಕ್ಷಣದಲ್ಲೇ ಪ್ರಜ್ಞೆ ಹೋಯಿತು. ಆಮೇಲೆ ಎಷ್ಟು ದಿನ ನಾನು ಈ ನೋವನ್ನು ಉಂಡನೋ, ಯಾವ್ಯಾವಾಗ ಪ್ರಜ್ಞೆ ಅರಪ್ರಜ್ಞೆಯಲ್ಲಿ ಇದ್ನೋ ಗೊತ್ತಿಲ್ಲ. ಒಡೆಸ್ಕೊಂಡ ಬೀಜಗಳು ಎಷ್ಟು ದಿನ ಊದ್ಕೊಂಡಿದ್ವು, ಯಾವಾಗ ಊತ ಇಳಿಯೋಕ್ಕೆ ಶುರು ಆಯಿತು ಅದು ನನಗೆ ಗೊತ್ತಿಲ್ಲ. ಬೇರೆಯವರು ಮಾತಾಡೋದು ಅರ್ಥ ಆಗೋಂಥ ಸ್ಥಿತಿ ನನಗೆ ಬಂದಾಗ ಒಬ್ಬ ವ್ಯಕ್ತಿ ಬಂದರು. ಅವರು ಬಿಳಿಯ ದೊಗಲೆ ಚಲ್ಲಣ, ಬಿಳಿ ಉದ್ದನೆ ಅಂಗಿ, ಬಿಳಿಯ ನೀಲ ನೀಳ ಗಡ್ಡದವರಾಗಿದ್ದರು. ನಿನ್ನ ನೋವು ಸಹ ಕಡಿಮೆ ಆಗ್ತಾ ಇದೆ ಅನ್ನೋದು ನಿನ್ನ ಮುಖ ನೋಡಿದ್ರೆ ಗೊತ್ತಾಗ್ತಾ ಇದೆ. ನೀನು ಅದೃಷ್ಟಶಾಲಿ, ಸಾಯದೆ ಉಳ್ಕೊಂಡೆ. ಪ್ರಾಣಾಪಾಯ ಆಗದೆ ಇರೋ ಹಾಗೆ ನಾನು ಕೂಡ ಸೂಕ್ಷ್ಮವಾಗಿ ಚಿಕಿತ್ಸೆ ಮಾಡಿದೆ. ಆದರೂ ಕೂಡ ಈ ಚಿಕಿತ್ಸೆಗೆ ಒಳಗಾದ ನಾಲ್ಕು ಜನದಲ್ಲಿ ಮೂರು ಜನ ಸಾಯ್ತಾರೆ. ಹೆಚ್ಚು ನೋವಾಗದ ಹಾಗೆ ನಿನಗೆ ಮೊದಲೇ ಔಷಧಿ ಕೂಡ ಕೊಟ್ಟಿದ್ದೆ ಅಂತ ಅವರಂದರು. ನನಗೆ ಮಾಡಿದ ಚಿಕಿತ್ಸೆ ಯಾವುದು, ಯಾವ ರೋಗಕ್ಕೆ ಅಂತ ನಾನು ಕೇಳಿದೆ. ಓ, ಇನ್ನೂ ನಿಂಗೆ ಅರ್ಥ ಆಗಲಿಲ್ವಾ? ನಿನ್ನನ್ನು ಹಿಜಡ ಮಾಡಿದ್ದೀನಿ, ನಿನ್ನ ಪುಂಸತ್ವವನ್ನು ಸಂಪೂರ್ಣವಾಗಿ ತೆಗೆದು ಹಾಕಿದ್ದೀನಿ. ಇನ್ನು ಮುಂದೆ ನಿನ್ನನ್ನು ಜನಾನದ ಸೇವೆಯಲ್ಲಿ ಮುಕ್ತವಾಗಿ ನಿಯೋಜಿಸಬಹುದು. ಜನಾನದ ಎಂತಹ ಸುಂದರ ಹೆಂಗಸಿನ ಜೊತೆ ಕೂಡ ನಿನ್ನನ್ನು ಬೆರೀಲಿಕ್ಕೆ ಬಿಡಬಹುದು. ಮಹಿಳೆಯರ ಮನಸ್ಸಿಗೆ ಮುದ ಆಗೋ ಹಾಗೆ ನೀನು ನಡ್ಕೊಂಡ್ರೆ ಯಾವುದೇ ಕಷ್ಟ ಕಾರ್ಪಣ್ಯನೂ ಇಲ್ಲದೆ ಊಟ ತಿಂಡಿ ವಸತಿಗಳಲ್ಲಿ ಆ ಮಹಿಳೆಯರಷ್ಟೇ ನೀನು ಕೂಡ ಸಮೃದ್ಧನಾಗಿರಬಹುದು ಅಂತ ಅವರಂದರು. ನನಗೀಗ ಅರ್ಥ ಆಗ್ತಾ ಹೋಯಿತು. ಅಫೀಮಿನ ಅರಪ್ರಜ್ಞಾವಸ್ಥೆಯಲ್ಲಿ ನೋಡಿದ್ದ ಮರದ ಇಕ್ಕಳ ನನಗೆ ಅರ್ಥ ಆಗಿರಲಿಲ್ಲ.
ನನ್ನೂರಾದ ದೇವಗಡ ಪ್ರದೇಶದ ಹಳ್ಳಿಗಳಲ್ಲಿ ರೈತರು, ಕೃಷಿಕರು, ದನಗಾಹಿಗಳು ಕೂಡ ಹೋರಿಗಳನ್ನು ಹೀಗೆ ಕಾಲುಗಳನ್ನು ಕಟ್ಟಿ ಮಲಗಿಸಿ ಈ ಥರದ್ದೇ ಮರದ ಇಕ್ಕಳದಿಂದ ಅವುಗಳ ಬೀಜ ಒಡೆಯೋದನ್ನು ನೋಡಿದ್ದೆ. ಹಾಗೆ ಮಾಡಿದ್ರೆ ನಪುಂಸಕಗೊಳಿಸದೇ ಇದ್ರೆ ಅವುಗಳ ಹಸುಗಳು ಅವುಗಳು ಹಸುಗಳನ್ನು ಕಂಡಾಗೆಲ್ಲ ಹಾರಕ್ಕೆ ನುಗ್ಗುತ್ತವೆ. ವ್ಯವಸಾಯದ ನೇಗಿಲು ಮತ್ತು ಗಾಡಿ ಎಳೆಯೋ ಕೆಲಸಕ್ಕೆ ಅಡಚಣೆ ಆಗುತ್ತೆ. ಅಲ್ಲದೆ ಅದಕ್ಕಿಂತ ವಿಶೇಷವಾಗಿ ಆರಿಸಿದ ಹೋರಿಯಿಂದ ಮಾತ್ರ ಗಬ್ಬ ಕಟ್ಟಿಸಿದ್ರೆ ಉತ್ತಮ ತಳಿಯ ಕರುಗಳು ಹುಟ್ಟುತ್ತವೆ. ಹೊಲದಲ್ಲಿ ದುಡಿದು ಗಾಡಿ ಎಳೆದು ಬಳಲಿ ವಿಶೇಷ ಪುಷ್ಟಿಯ ಆಹಾರನೂ ಇಲ್ಲದೆ ಇರುವಂತಹ ಸಾಧಾರಣ ಹೋರಿಗಳಿಗೆ ದುರ್ಬಲ ಕರುಗಳು ಹುಟ್ಟುತ್ತವೆ. ಆದರೆ ಹೀಗೆ ಬೀಜ ಒಡೆಸ್ಕೊಂಡ ಎತ್ತುಗಳಿಗೆ ಹಸುವನ್ನು ಹತ್ತೋ ಪ್ರವೃತ್ತಿನೂ ಇರೋದಿಲ್ಲ, ಹತ್ತಿದ್ರೆ ಕ್ರಿಯೆಯನ್ನು ಸಾಧಿಸೋದಿಲ್ಲ ಅಂತ ಹೇಳಿದ್ರು. ಆ ಮಾತನ್ನು ಗ್ರಹಿಸಕ್ಕೂ ಕೂಡ ನನಗೆ ನಾಚಿಕೆ ಆಗ್ತಿತ್ತು. ನಾನು ಅದನ್ನು ಉಪೇಕ್ಷೆ ಮಾಡಿದ್ದೆ. ಇನ್ನು ಈ ಜನಗಳು ತಮ್ಮ ಜನಾನವನ್ನು ಕಾಯಕ್ಕೆ, ಒಳಗಡೆ ಹೋಗಿ ಕೆಲಸ ಮಾಡ್ಕೊಳ್ಳೋಕೆ ನಪುಂಸಕರನ್ನ ನೇಮಿಸ್ಕೊಂತಾರೆ. ಸಹಜವಾಗಿ ನಪುಂಸಕರಾಗಿ ಹುಟ್ಟೋರು ಅಪರೂಪ. ಹಾಗಾಗಿ ಆರೋಗ್ಯವಂತ ಗಂಡು ಹುಡುಗರನ್ನ ಹಿಡ್ಕೊಂಡು ನಪುಂಸಕರನ್ನಾಗಿ ಮಾಡಿಸ್ತಾರೆ ಅನ್ನೋ ಮಾತು ಯಜಾಜ್ನ ಮಹಲಲ್ಲಿ ಆಳುಗಳು ಮಾತಾಡ್ತಿರೋದನ್ನು ನಾನು ಕೇಳಿದ್ದೆ. ಹೇಗೆ ಮಾಡ್ತಾರೆ ಅನ್ನೋ ಕಲ್ಪನೆ ನನಗೆ ಇರಲಿಲ್ಲ. ಅಲ್ಲದೆ ಈ ದುರದೃಷ್ಟ ನನ್ನ ಮೇಲೆ ಬೀಳುತ್ತೆ ಅನ್ನೋ ಊಹೆ ಕೂಡ ನನಗೆ ಇರಲೇ ಇಲ್ಲ. ಸೆರೆ ಸಿಕ್ಕಿ ಯಜಾಜ್ನ ಗುಲಾಮ್ನಾಗಿ ಬಂದ ಮೇಲೆ ಯಾವಾಗಲಾದ್ರೂ ಒಂದ್ಸಲ ನನ್ನ ಪುಂಸತ್ವ ಜಾಗೃತ ಆಗ್ತಿತ್ತು. ಆದರೆ ವಿಕೃತವಾಗಿ ಮೃಗೀಯವಾಗಿ ಬಳಸ್ಕೊಂಡ ಈ ದೇಹದಲ್ಲಿ ಅಸಹ್ಯನೇ ತುಂಬಿಕೊಂಡ್ಬಿಟ್ಟಿತ್ತು. ಪ್ರಕೃತಿ ಸಹಜವಾದ ಜಾಗೃತಿ ಬಹಳ ಅಪರೂಪವಾಗಿತ್ತು. ನಪುಂಸಕನನ್ನಾಗಿ ಮಾಡಿದ ಮೇಲೂ ಕೂಡ ಅವರು ನನ್ನನ್ನು ಬಳಸ್ಕೊಳ್ಬಹುದು ಅನ್ನೋ ಅರಿವು ನನಗೆ ಈಗ ಉಂಟಾಗ್ತಾ ಹೋಯಿತು. ಹಕೀಮರು ಹೇಳಿದ್ರು, ಮನ್ಸಬ್ದಾರ್ ತುರಾನಿ ಸಾಹೇಬರಿಗೆ ನಿನ್ನ ಮೇಲೆ ಎಷ್ಟು ಮಮತೆ ಗೊತ್ತಾ, ನಿನ್ನನ್ನು ಹಿಜಡೆ ಮಾಡಿಸೋಕೆ ಮೊದಲೇ ಒಂದು ಸಾವಿರ ರೂಪಾಯಿ ಕೊಟ್ಟು ಕೊಂಡ್ಕೊಂಡ್ರು ಅಂತ ಹೇಳಿದ್ರು. ಏನದರ ವ್ಯತ್ಯಾಸ ಅಂತ ನಾನು ಕೇಳಿದೆ. ಮೊದಲೇ ಹೇಳಿದ್ನಲ್ಲ, ಹಿಜಡ ಮಾಡಿಸುವಾಗ ನಾಲ್ಕರಲ್ಲಿ ಮೂರು ಜನ ಸಾಯ್ತಾರೆ ಅಂತ. ನೀನು ಸತ್ತಿದ್ರೆ ಅವ್ರಿಗೆ ಹಣ ನಷ್ಟ ಅಲ್ವಾ? ನಷ್ಟ ಆದರೂ ಚಿಂತೆ ಇಲ್ಲ, ಇವನು ನಮ್ಮ ಜನಾನದ ಸೇವೆಗೆ ತಕ್ಕವನು ಅಂತ ಅವ್ರು ನಿರ್ಧರಿಸಿದ್ರು ಅಂದರೆ ಅದು ಮಮತೆ ಅಲ್ವೇ ಅಂತ ಅವ್ರು ಕೇಳಿದ್ರು. ಅಷ್ಟರಲ್ಲಿ ನನಗೆ ಮತ್ತೆ ಮಂಪರ್ ಕವಿತಾ ಹೋಯಿತು. ಅವ್ರ ಮಾತಿನ ಅರ್ಥ ಪೂರ್ತಿ ಆಗಲಿಲ್ಲ. ಯಾತನೆ ಕಡಿಮೆ ಆಗಿದ್ದರಿಂದ ಅಫೀಮಿನ ಪ್ರಮಾಣವನ್ನು ಕೂಡ ಕಡಿಮೆ ಮಾಡಿದ್ರು. ಸ್ವಲ್ಪ ಹೊತ್ತು ಮಂಪರ್ ಕವಿಯೋದು, ಮತ್ತೆ ಸ್ವಲ್ಪ ಹೊತ್ತು ಎಚ್ಚರಿಕೆ ಆಗೋದು. ಒಂದ್ಸಲ ಎಚ್ಚರಿಕೆ ಆದಾಗ ಮನುಷ್ಯರು ನಮ್ಮ ಮನುಷ್ಯರು ಸೆರೆ ಹಿಡಿದು ಗುಲಾಮ್ಗಿರಿಗೆ ತುಳಿದಿಡೋದು ಯಾವ ದೇವ್ರ ನ್ಯಾಯ? ಗುಲಾಮ್ಗಿರಿಗೂ ಒಂದು ಮಿತಿ ಅನ್ನೋದಿಲ್ವಾ? ಗಂಡಸಾದರೆ ಅವನ ಲಿಂಗವನ್ನು ನಾಶಪಡಿಸೋದು, ಹೆಂಗಸಾದರೆ ಅವಳ ದೇಹವನ್ನು ಬೇಕಾದ ಹಾಗೆ ಬೇಕಾದಷ್ಟು ಜನ ಭೋಗಿಸಿ ಬಿಸಾಡೋ ಅಧಿಕಾರವನ್ನು ದೇವರು ಗೆದ್ದವ್ರಿಗೆ ಕೊಡ್ತಾನ? ಈ ಥರದ ಪ್ರಶ್ನೆಗಳು ಮನಸ್ಸಿನಲ್ಲಿ ಹುಟ್ಕೊಳ್ತಾ ಇದ್ದು.
ಇನ್ನು ಒಳಗಿನ ಗಾಯ ಸರಿಯಾಗಿ ಮಾಯ್ದ ಮೇಲೆ ಹಕೀಮರು ಪರೀಕ್ಷೆ ಮಾಡಿದ್ರು. ನಾನು ಸಂಪೂರ್ಣವಾಗಿ ಖೋಜ ಆಗಿದ್ದೀನಿ ಅಂತ ಹೇಳಿದ ನಂತರ ನನ್ನನ್ನು ಸೇವೆಗೆ ಅಂತ ಜನಾನದ ಒಳಗಡೆಗೆ ಪ್ರವೇಶಿಸಿದ್ರು. ಈ ಮೊಯ್ನುದ್ದೀರ ಮಹಲ್ ಎಜಾಜಂದಕ್ಕಿಂತ ಸುಮಾರು ಏಳೆಂಟು ಪಟ್ಟು ದೊಡ್ಡದಾಗಿತ್ತು. ನಮ್ಮ ದೇವಗಡದ ಅರಮನೆ ಇದ್ರ ಮುಂದೆ ಏನೇನೂ ಅಲ್ಲ. ದೇವಗಡ ಹೇಳಿ ಕೇಳಿ ಅರಾವಳಿಯ ಮುಚ್ಚುಮರೆ ರಕ್ಷಣೆಯಲ್ಲಿ ಬದುಕಿ ಉಳಿದಿದ್ದಂತಹ ಒಂದು ಪುಟ್ಟ ರಾಜ್ಯ. ರಾಜ್ಯಾದಾಯವೆಲ್ಲ ರಾಜನ ಭೋಗಕ್ಕೆ ಅನ್ನೋ ತತ್ವಕ್ಕೆ ಸಿಲುಕದೆ ನಡೀತಿದ್ದಂತಹ ಸನಾತನ ಆಡಳಿತ ಪದ್ಧತಿ ಅಲ್ಲಿತ್ತು. ಎಲ್ಲ ಕುಲ ಪ್ರಮುಖರು, ಮಂತ್ರಿಗಳು, ಅಮಾತ್ಯರು ಸಭೆ ಸೇರಿ ನಿರ್ಣಯ ಮಾಡ್ತಿದ್ದ ಆದಾಯ ವೆಚ್ಚಗಳಿಗೆ ರಾಜನೇ ಬದ್ಧನಾಗಿರ್ಬೇಕಾಗಿತ್ತು. ಗಂಡು ಹೆಣ್ಣು, ಹಿರಿಯ ಕಿರಿಯ ಎಲ್ಲರಿಗೂ ತಾನು ತಂದೆ ಅನ್ನೋ ಭಾವನದಲ್ಲಿ ಅವನು ನಡಿಬೇಕಾಗಿತ್ತು. ಅರಮನೆ ಶ್ರೀಮಂತಿಕೆ ಕೂಡ ಒಂದು ಮಿತಿ ಅನ್ನೋದಿತ್ತು. ಇಲ್ಲಿ ಈ ಮೊಯ್ನುದ್ದೀನ್ ಒಬ್ಬ ಹತ್ತು ಸಾವಿರದ ಮನ್ಸಬ್ದಾರ ಅಂತ ಹೆಸರಾದವನು. ಹತ್ತು ಸಾವಿರ ಸೈನ್ಯದ ಸರ್ದಾರ ಅಂದ್ರೆ ವಾಸ್ತವವಾಗಿ ಹತ್ತು ಸಾವಿರ ಸೈನ್ಯ ಸದಾ ಸಿದ್ಧವಾಗಿರುತ್ತೆ ಅಂತ ಅಲ್ಲ. ಬಾದಶಹರು ಯಾವಾಗನ್ನ ಕೇಳಿದಾಗ ಅಷ್ಟು ಸೈನ್ಯವನ್ನು ಒದಗಿಸೋ ಜವಾಬ್ದಾರಿಯುಳ್ಳವನು ಅಂತ ಅಷ್ಟೇ ಇದರ ಅರ್ಥ. ಬಾದಶಹರು ಕೊಟ್ಟ ಜಾಗೀರ್ನ ಉತ್ಪನ್ನದಲ್ಲಿ ಅವನು ತನ್ನ ಸೈನ್ಯವನ್ನು ಪೋಷಣೆ ಮಾಡಬೇಕು, ತನ್ನ ವೈಭವವನ್ನು ನಡೆಸಬೇಕು. ಹಣದ ಅಗತ್ಯ ಬಿದ್ದಾಗ ತನ್ನ ಜಾಗೀರಿನಲ್ಲಿ ಹೆಚ್ಚುವರಿ ಕಂದಾಯ ವಸೂಲು ಮಾಡೋ ಅಧಿಕಾರ, ಇತರ ಕರ ಹೇರೋ ಅಧಿಕಾರ, ಹಾಗೆ ಕರ ಕೊಡದೇ ಇರತಕ್ಕಂತಹ ಕೃಷಿಕರನ್ನ ಸೆರೆ ಹಿಡಿದು ಗುಲಾಮರ ಮಾರುಕಟ್ಟೆಯಲ್ಲಿ ಮಾರೋ ಅಧಿಕಾರ ಕೂಡ ಅವನಿಗಿರುತ್ತೆ. ಇವನು ಒಂದು ರೀತಿಯಲ್ಲಿ ಕಿರು ರಾಜ ಸಾಮಂತ ಇದ್ದ ಹಾಗೆ ಅಥವಾ ಆಸ್ಥಾನಿಕ ಇದ್ದ ಹಾಗೆ. ಅವನ ಮನಸಬ್ನ ಮುಂದೆ ಹೇಳೋ ನೂರು ಅಥವಾ ಸಾವಿರ ಸಂಖ್ಯೆಗಳು ಅವನ ಅಂತಸ್ತನ್ನ ಸೂಚಿಸ್ತಾ ಇರುತ್ತವೆ. ಈ ಮೊಯ್ನುದ್ದೀರ ಮಹಲ್ನ ಮುಂಬದಿಯಲ್ಲಿ ಒಂದು ದೊಡ್ಡ ಉದ್ಯಾನ ಇತ್ತು. ಎತ್ತರವಾದ ಎರಡಂತಸ್ತಿನ, ಅಷ್ಟರಲ್ಲೇನೆ ದಿಲ್ಲಿಯಲ್ಲಿ ಅಲ್ಲದೆ ಇತರ ಕಡೆಗಳಲ್ಲೂ ಪ್ರಚಲಿತಗೊಳಿಸಿದ್ದಂತಹ ಪಾರ್ಸಿ ಶೈಲಿಯ ಕಟ್ಟಡ ಅದಾಗಿತ್ತು. ಎರಡು ವಿಶಾಲವಾದ ಅಂಗಳವನ್ನು ದಾಟಿ ಒಳ ಹೋದರೆ ನಡುಭಾಗದಲ್ಲಿ ಒಂದು ದೊಡ್ಡ ಜನಾನ ಇತ್ತು. ಇದುವರೆಗೂ ನಾನಂತೂ ಯಾವ ಜನಾನವನ್ನು ಕೂಡ ನೋಡೇ ಇರಲಿಲ್ಲ. ಎಜಾಜ್ನ ಮಹಲ್ಲಿದ್ದ ಇದ್ದಾಗ ನನ್ನನ್ನು ಹೆಣ್ಣಿನ ಹಾಗೆ ಬಳಸ್ಕೋತಾ ಇದ್ರು. ಆದರೆ ನನಗೆ ಹೆಂಗಸರಿದ್ದ ಜನಾನದ ಭಾಗಕ್ಕೆ ಪ್ರವೇಶನೇ ಇರಲಿಲ್ಲ. ನನ್ನೂರು ದೇವಗಡದಲ್ಲಿ ಸೆರೆ ಸಿಕ್ಕಿದ ನಂತರ ಹೆಂಗಸು ಅಂತ ಕರಿಬಹುದಾದಂತಹ ಒಬ್ಬ ಹೆಂಗಸನ್ನು ನಾನು ನೋಡೇ ಇರಲಿಲ್ಲ. ಅಂಥವರೆಲ್ಲ ಜನಾನದ ಒಳಗಡೆನೆ ಇರೋರು. ಅವರು ಕೂಡ ಬೇರೆ ಗಂಡಸರನ್ನ ನೋಡೋ ಹಾಗಿರ್ಲಿಲ್ಲ. ಬೀದಿಯಲ್ಲಿ, ತೋಟದಲ್ಲಿ, ಹೊಲಗದ್ದೆಗಳಲ್ಲಿ ಕೆಲಸ ಮಾಡೋ ಹೆಂಗಸರೇನಿದ್ರು ಬಿಸಿಲಲ್ಲಿ ಸುಟ್ಟು ಕಪ್ಪಾದ ಚರ್ಮದ, ಎಣ್ಣೆ ಕಾಣದ, ಕೆದರಿನ ಕೂದಲಿನ, ಒಂದು ಒಡವೆ ಇಲ್ಲದ, ಪಾದಕ್ಕೆ ಪಾದರಕ್ಷೆನೂ ಇಲ್ಲದ, ಹೆಣ್ಣೋ ಅಥವಾ ಗಂಡೋ ಅನ್ನೋ ವ್ಯತ್ಯಾಸ ತಿಳಿತೇ ಇದ್ದಂತಹ ಕೃಷಿಕರಾಗಿರ್ತಿದ್ರು, ಕೂಲಿಯವರಾಗಿರ್ತಿದ್ರು, ಗುಲಾಮರಾಗಿರ್ತಿದ್ರು. ಅಂತಹ ಸಂತೋಷಹೀನ ಹೆಂಗಸರನ್ನ ನೋಡಿದಾಗ ಕನಿಕರ ಆಗ್ತಿತ್ತು ನನಗೆ, ದುಃಖನೂ ತುಂಬ್ಕೊಂತಿತ್ತು. ಅಲ್ಲಿ ಆಹ್ಲಾದದ ಸುಳುವೇ ಇರ್ತಿರ್ಲಿಲ್ಲ.
ಆದರೆ ಇಲ್ಲಿ ಈ ಮೊಯ್ನುದ್ದೀನರ ಜನಾನಾದ ಒಳಗೆ ಹೋದಾಗ ಎಂತೆಂತಹ ಸುಂದರ, ಎಷ್ಟೆಂಟು ಅಲಂಕೃತ, ಹೊಳೆಯೋ ಬಂಗಾರ ವಜ್ರ ವೈಢೂರ್ಯ ರೇಷ್ಮೆ ವಸ್ತ್ರಗಳನ್ನು ಧರಿಸಿರೋರು, ಬಿಸಿಲು ತಾಗದೆ ಸದಾ ಆರೈಕೆ ಮಾಡಿಸ್ಕೊಳ್ಳೋ ಚರ್ಮದವರು ಮತ್ತು ನೀಳ ಕೂದಲಿನ ಹೆಂಗಸರನ್ನ ನೋಡಿದೆ. ಮೊಯ್ನುದ್ದೀನ್ಗೆ ನಾಲ್ಕು ಜನ ಶಾಸ್ತ್ರಸಮ್ಮತ ಹೆಂಡತಿಯರಿದ್ರು. ಅವರಿಗೆ ತಲಾ ಏಳು ಎಂಟು ಅಥವಾ ಹತ್ತು ಹನ್ನೆರಡು ಸೇವಕಿಯರು ಕೂಡ ಇದ್ರು. ಈ ಸೇವಕಿಯರು ಕೂಡ ಸುಂದರಿಯರೇನೆ, ಅವರು ಕೂಡ ಸಾಲಂಕೃತವಾಗೇ ಇರ್ತಿದ್ರು. ಅವರು ಯೌವನದ ವಯಸ್ಸಿನವರೇನೆ. ಅವರು ತಮ್ಮ ತಮ್ಮ ಒಡತಿಯ ಸೇವೆ ಮಾಡೋದ್ರಲ್ಲಿ, ಅವಳಿಗೆ ಊಟ ತಿಂಡಿ ಮಾಡಿಸೋದ್ರಲ್ಲಿ, ಅವಳಿಗೆ ಪಲ್ಲಂಗ ಅಣಿಗೊಳಿಸೋದ್ರಲ್ಲಿ, ಅವಳ ಮೈ ಕೈಗಳನ್ನು ತೈಲ ಹಾಕಿ ನೀವಿ ಚರ್ಮ ಮಾಂಸಖಂಡಗಳನ್ನು ಹದಗೊಳಿಸಿ ಹದವಾದ ನೀರಲ್ಲಿ ಮೇಯಿಸಿ ಬೀಸಿ ಅನಂತರ ಸುಗಂಧವನ್ನು ಪೂಸಿ ಒದ್ದೆಯಾದ ನೀಳ ಕಪ್ಪು ಕೂದಲಿಗೆ ಸುಗಂಧದ ಹೊಗೆ ಹಾಕಿ ಒಣಗಿಸಿ ಆನಂತರ ಲಾವಣ್ಯವರ್ಧಕ ಒಡವೆ ವಸ್ತ್ರಗಳನ್ನು ತೋಡಿಸಿ ಅವಳು ಬೇಸರ ಅಂದಾಗ ಅವಳು ಕೇಳಿದ ಹಾಡನ್ನು ಹಾಡಿ ನರ್ತಿಸಿ ಅವಳಿಗೆ ಎಲ್ಲ ಮಾಡಬೇಕು. ಆದರೆ ಅವಳಿಗೆ ಸದಾ ಬೇಸರ, ಗಂಡ ತನ್ನ ಹತ್ರ ಬರಲಿಲ್ಲ, ಬೇರೊಬ್ಬಳ ಹತ್ರ ಹೆಚ್ಚಾಗಿ ಹೋಗ್ತಾನೆ ಅನ್ನೋ ಬೇಸರ. ಆ ಸಂಕಟವನ್ನು ತೋಡ್ಕೊಳ್ತಿದ್ದು ಕೂಡ ಇದೇ ಸೇವಕಿಯರ ಹತ್ರನೇ. ಅವರೇ ಅವಳಿಗೆ ಸಮಾಧಾನ ಕೂಡ ಹೇಳೋರಾಗಿದ್ರು. ಒಂದ್ಸಲ ಮೊಯ್ನುದ್ದೀನರು ಜಮೀಲಾ ಬಾನು ಬೇಗಂ ಹತ್ರಕ್ಕೆ ಬಂದರು. ಈ ಬೇಗಂರ ವಯಸ್ಸು ಸುಮಾರು ಮೂವತ್ತಾಗಿತ್ತು. ದೈವ ಕೃಪೆನೆ ತನ್ನ ಮೇಲೆ ಆಯಿತು ಅಂತ ಆಕೆ ಸಡಗರ ಪಟ್ರು. ಪತಿಯನ್ನು ಉಯ್ಯಾಲೆ ಮೇಲೆ ಕೂರಿಸಿದ್ರು. ತಾನು ಪಕ್ಕದಲ್ಲಿ ಕೂತು ಅವರ ಕೈ ಕಾಲನ್ನು ಹದವಾಗಿ ಒತ್ತಿ ಹಿಸುಕಿದ್ರು. ತನ್ನ ಸೇವಕಿಯರನ್ನು ಕರೆದು ಅವರನ್ನು ರಂಜಿಸತೊಡಗಿದ್ರು. ಸುಗಂಧ ಲೇಪನ, ಚಾಮರದಿಂದ ತಂಗಾಳಿ ಪೂರ್ಣ, ಅನಂತರ ನಾಲ್ವರು ಹಾಡೋದು, ಉಳಿದ ನಾಲ್ವರು ನರ್ತಿಸೋದು, ಯಜಮಾನರು ಗಾಯನ ನೃತ್ಯಗಳನ್ನೆಲ್ಲ ಸವದ್ರು. ಅವ್ರ ಕಣ್ಣಲ್ಲಿ ಮದನ ಭಾವ ಮಂಜುಗಟ್ತಾ ಹೋಯಿತು. ಜಮೀಲಾ ಬಾನು ಬೇಗಮರಿಗೆ ತಮ್ಮ ಅದೃಷ್ಟದ ಮುಹೂರ್ತ ಸನ್ನಿಹಿತ ಆಗ್ತಿದೆ ಅನ್ನೋ ಒಂದು ಅರಿವು ಮುಟ್ಟಿತು. ಯಜಮಾನರ ಅಂಗೈಗಳನ್ನ ನೀವು ತೊಡಗಿದ್ರು. ಆದ್ರೆ ಯಜಮಾನರ ದೃಷ್ಟಿ ನಾಲ್ವರು ನರ್ತಕಿಯರಲ್ಲಿ ಒಬ್ಬಳಾದ ಕೇಶರ್ಬಾಯಿ ಮೇಲೆ ನೆಟ್ಟಿತ್ತು. ಆಕೆ ನಿಜವಾಗ್ಲೂ ಕುಶಲ ನರ್ತಕಿ ಆಗಿದ್ಲು. ಅವಳ ನರ್ತನವನ್ನ ಒಡತಿ ಕೂಡ ಸವಿತಾ ಇದ್ರು. ತುಸು ಹೊತ್ತಿನ ನಂತರ ಯಜಮಾನರು ಮೇಲಕ್ಕೆದ್ರು. ಅದು ಶಯನ ಕೋಣೆಗೆ ಹೋಗೋಕೆ ಅಂತ ಅರಿತ ಬೇಗಂ ಕೂಡ ಜೊತೆಯಲ್ಲಿ ಎದ್ರು. ಆದ್ರೆ ಮನ್ಸಬ್ದಾರ್ ಮುಂದೆ ನಡೆದ್ರು. ಕೇಶರ್ಬಾಯಿ ಕೈ ಹಿಡಿದು ಶಯನ ಕೋಣೆಗೆ ಕರ್ಕೊಂಡು ಹೋಗ್ಬಿಟ್ರು. ಬೇಗಂರಿಗೆ ಆದ ಹತಾಶೆಯಲ್ಲಿ ಕಣ್ಣುಗಳನ್ನೇ ಹರಿತವಾದ ಚೂರಿಯನ್ನಾಗಿ ಮಾಡಿಕೊಂಡು ಅವರನ್ನ ನೂರು ಬಾರಿ ಎರಿತಾ ಇದ್ದಾರೆ ಅಂತ ನನಗನ್ನಿಸ್ತು. ಆದ್ರೆ ತಾವೇನನ್ನು ಆಡಿ ತೋರಿಸೋ ಹಾಗಿಲ್ಲ. ಯಾಕೆಂದ್ರೆ ಯಜಮಾನ್ರ ಕಿವಿಗೆ ಬಿದ್ದರೆ ತಮ್ಮ ಗತಿ ನೆಟ್ಗಾಗೋದಿಲ್ಲ. ಚಾವಟಿ ಏಟಾದ್ರೂ ಬೀಳಬಹುದು ಅಥವಾ ತಲಾಕಾದ್ರೂ ಕೂಡ ಆಗಬಹುದು. ಸೇವಕಿಯರ ಎದುರಿಗೆ ಬೇರೆ ಯಾವ ಅವಮಾನ ಬೇಕಾದ್ರೂ ಆಗಬಹುದು. ಕಣ್ಣುಗಳು ಉರಿತಾ ಇತ್ತು ಆಕೆಗೆ, ತುಟಿಗಳು ಅದರ್ತಾ ಇತ್ತು. ಆದ್ರೂ ಕೂಡ ಸೇವಕಿಯರ ಎದುರುಗಡೆ ಆಕೆ ಸಂಯಮವನ್ನು ತಂದ್ಕೊಂಡ್ರು. ನೀವು ನರ್ತನ ಗಾಯನ ಮುಂದುವರಿಸಿ, ಮನ್ಸಬ್ದಾರರ ಕಿವಿಗೆ ಅದು ಬೀಳ್ತಾ ಇರ್ಲಿ ಅಂತ ಅಂದ್ರು.
ಕೇಶರ್ ಬಾಯನ್ನು ಕ್ಷಮಿಸೋದು ಅವ್ರಿಗೆ ಅಸಾಧ್ಯ ಮತ್ತು ಅಸಹಜ ಕೂಡ ಆಗಿತ್ತು. ಆದರೆ ಆಕೆ ಯಜಮಾನರಿಗೆ ಹತ್ತಿರದವಳಾಗಿದ್ದಾಳೆ, ತಾನು ಅಸಮಾಧಾನವನ್ನ ತೋರ್ಕೊಟ್ರೆ ಆಕೆ ಅದನ್ನ ಅವ್ರಿಗೆ ಮುಟ್ಟಿಸ್ತಾಳೆ, ತನ್ನ ಮೇಲೆ ಅದು ಘೋರ ಪರಿಣಾಮ ಆಗತ್ತೆ, ಹಠಕ್ಕೆ ಬಿದ್ದು ತನಗೆ ತಲಾಕ್ ಕೂಡ ಹೇಳಬಹುದು, ಅಥವಾ ಅವಳನ್ನೇ ನಿಕಾ ಮಾಡ್ಕೋಬಹುದು, ಅಥವಾ ನನ್ನನ್ನು ಎಂದೆಂದಿಗೂ ಮುಟ್ಟದೇನೆ ನನ್ನೆದುರಿಗೆ ಅವಳನ್ನ ಪದೇ ಪದೇ ಶಯನದ ಕೋಣೆಗೂ ಕರ್ಕೊಂಡು ಹೋಗಬಹುದು ಅಂತೆಲ್ಲ ಯೋಚನೆ ಮಾಡಿ ಒಳಗೆ ಒಳಗೇನೆ ಕುದ್ದು ಹೋದ್ರು. ಅದನ್ನ ಯಾರ ಕೈಲಿ ಹೇಳ್ಕೋಬೇಕು? ಹೇಳ್ಕೊಳ್ದಿದ್ರೆ ಒಳಗಿನ ಕುದಿ ಆರೋದಾದ್ರೂ ಹೇಗೆ? ಮೂರನೇ ದಿನ ಆಕೆ ಸೇವಕಿಯರಲ್ಲಿ ಒಬ್ಬಳಾದ ನಾಹಿದ್ ಕಂಚನಿ ಹತ್ರ ಹೇಳ್ಕೊಂಡು ಕಣ್ಣೀರಿಟ್ಕೊಂಡ್ರಂತೆ. ಚೆನ್ನಾಗಿ ಪರಿಚಯ ಆದ್ಮೇಲೆ ಇದೇ ನಾಹಿದ್ ಅದನ್ನು ನನಗೆ ಹೇಳಿದ್ಲು. ನಾಹಿದ್ಗೂ ಕೂಡ ಕೇಶರ್ಬಾಯಿ ಮೇಲೆ ಮತ್ಸರ ಇತ್ತು. ಯಾಕೆಂತಂದ್ರೆ ತನಗೆ ಆ ಸುಖ ದೊರೀಲಿಲ್ಲ ಅಂತ ಹೇಳ್ಬಿಟ್ಟು. ಬೇಗಮರಿಗೆ ಹಾಗಾಗಿದ್ದು ಸರಿಯಾಯಿತು ಅಂತ ಸಮಾಧಾನವೂ ಕೂಡ ಆಕೆಗೆ ಆಗಿತ್ತು. ಯಾಕೆಂದ್ರೆ ಇಡೀ ಜನ್ಮ ಈ ಸೇವಕಿಯರ ಕೈಲಿ ಸೇವೆ ಮಾಡಿಸ್ಕೊಳ್ತಾರೆ, ಸುಖ ಅನುಭವಿಸ್ತಾರೆ, ಯಾವಾಗಲೂ ಸಮೃದ್ಧವಾದ ಊಟ, ದಿನ ಎರಡು ಮೂರು ಬಗೆಯ ಮಾಂಸ, ತರಕಾರಿ, ಮಿಠಾಯಿ, ಇತರೆ ಸಿಹಿ ತಿಂಡಿಗಳು. ಕೆಲಸ ಮಾತ್ರ ಇಲ್ಲ. ಮೈಗೆ ನಮ್ಮಿಂದ ಆರೈಕೆ, ಬೇಡ ಅಂದ್ರೂ ಬೊಜ್ಜು ಬಂದೇ ಬರುತ್ತೆ. ನಮಗೆ ದಿನ ಎಲ್ಲ ಕೆಲಸ, ಓಡಾಟ, ನರ್ತನ, ಊಟನೂ ಹದದಲ್ಲಿ, ಶರೀರ ತೆಳ್ಳಗೆ ಬಿಲ್ಲಿನ ಹಾಗೆ ಹದವಾಗಿರುತ್ತೆ. ದಣಿ ಮನಸ್ಸು ನಮ್ಮ ಮೇಲೆ ಬೀಳೋದು ಸಹಜನೇ ಅಲ್ವಾ? ನಾವು ಅಂದ್ರೆ ಒಡತಿ ಹಾವಿನಷ್ಟು ಎಚ್ಚರ ವಹಿಸ್ತಾರೆ, ಹಾಗೆ ಹಾವಿನಷ್ಟು ವಿಷ ಕೂಡ ಕಕ್ತಾರೆ. ಆದ್ರೆ ನಾವಿಲ್ದೆ ಜನನ ನಡೆಯೋದೇ ಇಲ್ಲ. ಬರೀ ಹೆಂಡತಿ ಇದ್ರೆ ಅದು ಜನನ ಹೇಗಾಗತ್ತೆ ಅಂತ ಆಕೆ ಹುಬ್ಬು ಹಾರಿಸಿ ನಗ್ತಾ ನುಡಿದಿದ್ಲು. ನಾನು ಲೆಕ್ಕ ಹಾಕಿ ನೋಡಿದೆ, ನಾಲ್ಕು ಜನ ಹೆಂಡ್ರು ಮತ್ತು ಅವರ ಸೇವಕಿಯರ ಸಂಖ್ಯೆನೇ ಐವತ್ತೆರಡಿತ್ತು. ಅವರಲ್ಲದೆ ಹದಿನಾರು ಜನ ಕಂಚನಗಳಿದ್ರು. ಅವರನ್ನ ಬಂದಿ ಅಂತ ಕೂಡ ಕರೀತಿದ್ರು. ಶಾಸ್ತ್ರದ ಪ್ರಕಾರ ನಾಲ್ಕಕ್ಕಿಂತ ಹೆಚ್ಚು ಹೆಂಡ್ರನ್ನ ಇಟ್ಕೊಳ್ಳೋ ಹಾಗಿಲ್ಲ, ಅದು ನಿಷಿದ್ಧ. ಆದ್ರೆ ಎಷ್ಟು ಜನರಾದ್ರೂ ಬಂದಿಗಳನ್ನ ಇಟ್ಕೊಳ್ಳುವಂತಹ ಅವಕಾಶ ಇತ್ತು ಅವ್ರಿಗೆ. ಯುದ್ಧದಲ್ಲಿ ಸೆರೆ ಸಿಕ್ಕ ಮನಸ್ಸನ್ನ ಸೆಳೆದ ಚೆಲುವೆಯರಿರಬಹುದು, ಅಥವಾ ಗುಲಾಮ ಮಾರುಕಟ್ಟೆಯಲ್ಲಿ ಕಂಡ ಸುಂದರಿಯರಿರಬಹುದು, ಸ್ನೇಹಿತರು ಖುಷಿಗಾಗಿ ಉಡುಗೊರೆ ರೂಪದಲ್ಲಿ ಕೊಟ್ಟವರು ಇರಬಹುದು. ಹೀಗೆ ಬರುವ ಭೋಗಯೋಗ್ಯ ಹೆಣ್ಣುಗಳನ್ನ ಕಂಚನಿ ಅಥವಾ ಬಂದಿನಿಯ ವರ್ಗದಲ್ಲಿ ಅವರು ಇಟ್ಕೋತಾ ಇದ್ರು. ಈ ಬಂದಿನಿಯರು ಅಂದ್ರೆ ಅವರು ಸೇವಿಕೆಯರಲ್ಲ. ಶಾಸ್ತ್ರಸಮ್ಮತ ಹೆಂಡತಿಯರಿಗೆ ಇರೋಷ್ಟು ಸೇವಕಿಯರು ಕೂಡ ಅವ್ರಿಗೆ ಇರೋದಿಲ್ಲ. ಒಬ್ರು ಅಥವಾ ಇಬ್ರು ಸಹಾಯಕಿಯರ ಜೊತೆಗೆ ಹಾಡು ಕುಣಿತಗಳನ್ನ ಅಭ್ಯಾಸ ಮಾಡ್ಕೊಳ್ತಾ ದಣಿ ಕರ್ಕೊಂಡಾಗ ಅದು ತಮ್ಮ ಪುಣ್ಯ ಅಂತ ಭಾವಿಸ್ತಾ ಬದುಕೋದು ಅವ್ರ ಜೀವನ ಆಗಿತ್ತು. ಒಟ್ಟಿಗೆ ಅಡುಗೆ, ಆದ್ರೆ ಆಯಾ ಹೆಂಡತಿ ವಿಭಾಗಕ್ಕೆ ಅವಳು ಹೇಳಿದ ಖಾದ್ಯಗಳನ್ನ ಸಣ್ಣ ಪುಟ್ಟ ಪಾತ್ರೆ ತಟ್ಟೆಗಳಲ್ಲಿ ಕಳಿಸ್ತಾ ಇದ್ರು. ಚಕ್ಕೆ, ಮೊಗ್ಗು, ಏಲಕ್ಕಿ, ಮಿರ್ಚಿ, ಮೆಂತ್ಯ, ಕೊತ್ತಂಬರಿ, ಜೀರಾ, ಕರಿಬೇವು ಮೊದಲಾಗಿ ಹಲವು ಹತ್ತು ಬಗೆಯ ಸಾಂಬಾರ ಪದಾರ್ಥಗಳು, ವಿವಿಧ ಬಗೆಯ ಎಣ್ಣೆಗಳು, ಬೇರೆ ಬೇರೆ ರೀತಿಯ ಒಗ್ಗರಣೆಗಳನ್ನು ಬಳಸಿ ನುರಿತ ಬಾಣಸಿಗರು ಮಾಡ್ತಿದ್ದ ಅಡುಗೆಯನ್ನು ಬಿಳಿ ವಸ್ತ್ರದಲ್ಲಿ ಮುಚ್ಚಿ ಒಳಗ್ ತಂದ್ರೆ ಹಸಿವಿಲ್ದೇ ಇರೋರು ಕೂಡ ಆ ಘಮಕ್ಕೆ ಅವನ್ನೆಲ್ಲ ತಿನ್ಬೇಕು ಅನ್ನೋ ಹಾಗೆ ಆಸೆ ಆಗ್ತಿತ್ತು. ಈ ಬಾಣಸಿಗರಿಗೆ ಬಹಳ ದೊಡ್ಡ ಸಂಬಳ ಕೊಡ್ತಾ ಇದ್ರು. ವಿಧ ವಿಧವಾದ ಹಲ್ವಾ ಮತ್ತು ಇತರ ಸಿಹಿ ತಿಂಡಿ ಮಾಡೋ ವಿಶೇಷ ತಜ್ಞರಿಗೆ ಇನ್ನು ದೊಡ್ಡ ಸಂಬಳ ಕೊಡ್ತಾ ಇದ್ರು. ಈ ಮನ್ಸಬ್ದಾರರ ಊಟ ಯಾವಾಗ್ಲೂ ಜನಾನದ ಒಳಗೆ ನಡೀತಾ ಇತ್ತು. ಒಂದೊಂದು ದಿನ ಒಬ್ಬೊಬ್ಬ ಬೇಗಂ ಜೊತೆ ಮಾಡ್ಬೇಕು. ಬೇಗಂರ ಭೋಜನ ಆದ ನಂತರ ಸೇವಿಕೆಯರು, ಕಂಚನಿಗಳು ಮತ್ತು ಒಳಗೂ ಕೆಲಸ ಮಾಡೋ ನನ್ನಂತಹ ನಪುಂಸಕರ ಊಟ. ನಮ್ಮದು ಅವರಷ್ಟು ಉತ್ಕೃಷ್ಟವಾದ ಅಷ್ಟು ವೈವಿಧ್ಯ ಇಲ್ಲದೆ ಇರುವಂತಹ ಸಾಧಾರಣ ಆಹಾರ, ಆದ್ರೆ ಬಡತನದ್ದಲ್ಲ. ಜನಾನದ ಹೊರಗಡೆ ಕುದುರೆ ಸವಾರರು, ಕಾಲಾಳುಗಳು, ಮಾಹುತರು ತಾವೇ ಬೇಯಿಸಿ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕಿಂತ ಖುರಾಕಿಗಿಂತ ಒಳಗಡೆ ಸೇವಕರಿಗೆ ದೊರೀತಿದ್ದ ಊಟ ಉತ್ತಮ ಮತ್ತು ರುಚಿಕಟ್ಟಿಂದು ಕೂಡ ಆಗಿರ್ತಿತ್ತು. ದಣಿಗಳಿಗೆ ಊಟಕ್ಕಿಟ್ಟು ಅವರು ಉಳಿಸಿದ ಖಾದ್ಯಗಳನ್ನು ನಮಗೆ ಹಂಚ್ತಾ ಇದ್ರು. ಆ ರುಚಿ ಅಭ್ಯಾಸವಾದವರು ತಮ್ಮನ್ನ ಜನಾನನ ಸೇವೆಯಿಂದ ಹೊರಗಡೆ ಹಾಕ್ಬಿಟ್ರೆ ಏನ್ ಗತಿ ಅಂತ ಕೂಡ ಭಯ ಪಡ್ತಾ ಇದ್ರು. ಈ ತರ ಜನಾನದ ಸೇವೆಗೆ ನಾನೊಬ್ನೇ ಅಲ್ಲ, ಒಟ್ಟು ಹದಿನಾಲ್ಕು ಜನ ನಪುಂಸಕರಿದ್ವಿ. ಅವರಲ್ಲಿ ಒಬ್ಬ ಅಬಿಸೀನಿಯಾದವನು, ಕಪ್ಪು ಬಣ್ಣ, ಎತ್ತರವಾದ ಮೈಕಟ್ಟು, ಗುಂಗುರು ಕೂದಲು. ಅವನು ಪುಟ್ಟ ನಪುಂಸಕ ಅಂತೆ. ಸುಮಾರು ಐವತ್ತು ವರ್ಷ. ಅವನಿಗೆ ನಾಜಿರ್ ಅನ್ನೋ ಒಂದು ಸ್ಥಾನ, ಅಂದ್ರೆ ಮುಖ್ಯ ನಪುಂಸಕ ಅವನು. ಉಳಿದ ಹದಿಮೂರು ಜನರ ಕೆಲಸ ಕಾರ್ಯವನ್ನು ಹಂಚೋದು, ಅವರ ಮೇಲ್ವಿಚಾರಣೆ ನೋಡೋದು, ಅವ್ರ ಮೇಲೆ ಬೇಹು ಕಾಯೋದು, ಯಾರಲ್ಲಿ ಏನಾದ್ರು ತಪ್ಪು ಕಂಡ್ರೆ ನೇರವಾಗಿ ದಣಿಗೆ ದೂರು ಹೇಳೋದು, ಇವೆಲ್ಲ ಅವನ ಅಧಿಕಾರವಾಗಿತ್ತು. ಜನಾನಾದ ಬೇರೆ ಯಾವ ಸೇವಿಕೆಯರ ಮೇಲೂ ಅವನು ದೂರು ಹೇಳಬಹುದಾಗಿತ್ತು. ಅವನ ಮಾತು ಅಂದ್ರೆ ಮುಗೀತು, ಅಪಾದಿತನಿಗೆ ಅಥವಾ ಅಪಾದಿತಳಿಗೆ ಶಿಕ್ಷೆ ಆಯ್ತು ಅಂತಲೇ ಅರ್ಥ. ಹಾಗಾಗಿ ಇಡೀ ಜನಾನ ಅವನಿಗೆ ಹೆದರ್ಕೊಂತಿತ್ತು. ಬೇಗಂಗಳಿಗೂ ಕೂಡ ಅವನು ಅಂದ್ರೆ ಸ್ವಲ್ಪ ಅಂಜಿಕೆ. ಈಗ ಒಂದು ಐದು ವರ್ಷದ ಹಿಂದೆ ಒಬ್ಬ ಸೇವಿಕೆಯ ಸ್ನಾನದ ಕೋಣೆಯ ಒಳಗೆ ಒಬ್ಬ ನಪುಂಸಕನ ಜೊತೆಗೆ ದೈಹಿಕ ಸ್ನೇಹದಲ್ಲಿ ತೊಡ್ಕೊಂಡಿದ್ಲಂತೆ. ಅವನಿಂದ ಯಾವ ಕ್ರಿಯೆ ಸಾಧ್ಯ ಇಲ್ಲ ಅಂತ ಅವಳಿಗೆ, ತನ್ನಿಂದ ಏನು ಅಸಾಧ್ಯ ಅಂತ ಅವನಿಗೆ ಗೊತ್ತಿದ್ದು ಕೂಡ ಸಾಧ್ಯವಿದ್ದಷ್ಟೇ ಚಪಲ ತೃಪ್ತಿಯಿಂದ ಮುಳುಗಿದ್ರಂತೆ. ಇವರಿಬ್ಬರ ಮೇಲೆ ಕಣ್ಣಿಟ್ಟಿದ್ದ ಈ ನಾಜಿರ್ ಕಾಯ್ತಾ ಇದ್ದ ಒಳಗಡೆ ನುಗ್ಗಿ ಇಬ್ಬರನ್ನು ಒಂದೇ ಏಟಿಗೆ ಹಿಡಿದ್ನಂತೆ. ತಮ್ಮ ಗತಿ ಮುಗೀತು ಅಂತ ಇಬ್ರು ಹೆದರ್ಗಿ ನಡಗಿ ಪ್ರಜ್ಞೆ ತಪ್ಪಿದ್ರಂತೆ. ಈ ವ್ಯಭಿಚಾರದ ಶಿಕ್ಷೆ ಅಂದ್ರೆ ಅದು ಮರಣದಂಡನೆ. ಆದ್ರೆ ಆ ಅವಧಿನಲ್ಲಿ ಈ ಮನ್ಸಬ್ದಾರರು ಊರಲ್ಲಿ ಇರ್ಲಿಲ್ವಂತೆ, ಸೈನ್ಯ ಸಮೇತ ದಖ್ಖನ್ನಿನ ಯುದ್ಧಕ್ಕೆ ಹೋಗಿದ್ರಂತೆ. ಇನ್ನು ನ್ಯಾಯ ತೀರ್ಮಾನಕ್ಕೆ ಒಯ್ಯೋದು ಎಲ್ಲಿಗೆ? ಹಾಗಾಗಿ ಅವರು ಹಿರಿಯ ಬೇಗಂ ಸುಲ್ತಾನ ಬಾನು ಬೇಗಂ ಅವ್ರ ಹತ್ರಕ್ಕೆ ಒಯ್ದು ಮುಟ್ಸಿದ್ನಂತೆ. ಸುಲ್ತಾನ ಬಾನು ಬೇಗಂ ಸದಾ ರೋಜಾ ಹಿಡಿದು ಸ್ತೋತ್ರ ಹಿಡ್ಕೊಳ್ತಿದ್ದವರು.
ದಿನಕ್ಕೆ ಐದು ಬಾರಿ ನಮಾಜು ತಪ್ಪಿಸಿದವರು ಕೂಡ ಅಲ್ಲ. ಇಡೀ ಜನಾನದ ಮೇಲ್ವಿಚಾರಣೆ ಅವರದು. ಅವರ ನಂತರ ಮನಸಬ್ದಾರರದು. ಮೈಯಲ್ಲಿ ಬೊಜ್ಜು ತುಂಬಿ ಮುದಿಯಾಗಿ ಕಾಣ್ತಿದ್ರು ಕೂಡ ಮನ್ಸಬ್ದಾರ್ ಆಕೆಗೆ ಯಾಕೆ ತಲಾಖ್ ಹೇಳಿಲ್ಲ ಅಂತಂದ್ರೆ ಆಕೆ ಬಗ್ಗೆ ಆತನಿಗೆ ಪ್ರೀತಿ ಗೌರವಗಳಿತ್ತು. ಆಕೆ ಕರುಣಾಮಯಿ ಅಂತ ಎಲ್ಲರೂ ಹೇಳ್ತಾ ಇದ್ರು. ಈ ಅಪಾದನೆಯನ್ನು ಅವರು ಒಯ್ದಾಗ ಅವರು ಇಬ್ರು ತಪ್ಪಿಸ್ತರನ್ನು ತಪ್ ತಪ್ಪಿತಸ್ಥರನ್ನು ಕರೆದು ವಿಚಾರಿಸಿದ್ರಂತೆ. ಅವನು ಮತ್ತು ಅವಳು ತಮ್ಮ ತಮ್ಮ ಸಂಬಳದಲ್ಲಿ ಉಳಿಸ್ಕೊಂಡಿದ್ದ ಹಣವನ್ನ ಪೂರ್ತಿ ಮುಟ್ಟುಗೋಲು ಹಾಕ್ಕೊಂಡು ಅವನನ್ನ ಜನಾನದ ಸೇವೆಯಿಂದ ತಪ್ಪಿಸಿ ಕುದುರೆ ಲಾಯದ ಕಸ ಗುಡಿಸೋ ಕೆಲಸಕ್ಕೆ ಕಳಿಸಿದ್ರಂತೆ. ಅವಳನ್ನ ಗುಲಾಮಿ ಮಾರುಕಟ್ಟೆಯಲ್ಲಿ ಇಪ್ಪತ್ತು ರೂಪಾಯಿಗೆ ಮಾರಿಸ್ಬಿಟ್ರಂತೆ. ಜನಾನದ ಊಟ ತಿಂಡಿ ವಸ್ತ್ರಗಳ ಸುಖ ತಪ್ಪಿದ್ರು ಕೂಡ ಜೀವ ಉಳಿತು ಅನ್ನೋ ನೆಮ್ಮದಿಯಿಂದ ಅವರಿಬ್ರು ಅಲ್ಲಿಂದ ಹೊರಟೋದ್ರಂತೆ. ಇನ್ನು ಉಳಿದ ಹನ್ನೆರಡು ಮಂದಿ ನನ್ನ ಹಾಗೆ ಬೀಜ ಒಡಿಸ್ಕೊಂಡು ಈ ಸೇವೆಗೆ ಬಂದವರು. ಅದರಲ್ಲಿ ಇಬ್ರು ಮಾಲ್ವದವರು, ನಾಲ್ವರು ಬುಂದೇಲದವರು. ಈ ಆರು ಜನವು ಚಿಕ್ಕ ವಯಸ್ಸಿಗೆನೆ ಯುದ್ಧದಲ್ಲಿ ಸೆರೆ ಸಿಕ್ಕಿ ಬೀಜ ಒಡಿಸ್ಕೊಳ್ಳೋ ಚಿಕಿತ್ಸೆಯಲ್ಲಿ ಬದುಕಿ ಉಳಿದವರು. ಚಿಕ್ಕ ವಯಸ್ಸಲ್ಲೇ ನಡೆದ ಚಿಕಿತ್ಸೆ ಆಗಿದ್ರಿಂದ ಅವ್ರಿಗೆ ಆ ನೋವಿನ ನೆನಪಾಗ್ಲಿ ಅಥವಾ ಅದರ ಕಹಿ ಆಗ್ಲಿ ಇರಲಿಲ್ಲ. ಅವರು ದಣಿಯ ಮಹಲು ಜನಾನ ಅಧಿಕಾರಗಳನ್ನು ಅವಿರೋಧವಾಗಿ ಒಪ್ಕೊಂಡು ನಡೀತಾ ಇದ್ದವರು. ಮೂವತ್ತರಿಂದ ನಲವತ್ತಷ್ಟು ವಯಸ್ಸು ಈಗಾಗಿತ್ತು ಅವ್ರಿಗೆ. ಉಳಿದ ಆರು ಜನರು ಗೌಡ ದೇಶದವರು. ಆ ದೇಶದಲ್ಲಿ ಕಂದಾಯ ಕೊಡೋಕ್ಕೆ ಶಕ್ತಿ ಇಲ್ಲದ ತಂದೆ ತಾಯಿಗಳು ನಾಲ್ಕನೇ ವಯಸ್ಸಿಗೆ ತಮ್ಮ ಗಂಡು ಮಕ್ಕಳ ಬೀಜವನ್ನು ತಾವೇ ಒಡೆದು ಗುಲಾಮ ಮಾರುಕಟ್ಟೆಯಲ್ಲಿ ಮಾರ್ತಾರಂತೆ. ಹಾಗೆ ಮಾರಲ್ಪಟ್ಟು ದಲ್ಲಾಳಿಗಳಿಂದ ಕೈ ಬದಲಾಗಿ ಇಲ್ಲಿಗೆ ಬಂದು ಬಿದ್ದವರು. ಅನ್ನ ಕೊಡ್ತಿರೋ ಈ ಮನೆಯನ್ನು ಬಿಟ್ಟರೆ ಅವರಿಗೆ ಬೇರೆ ನಿಷ್ಠೆನೇ ಇರಲಿಲ್ಲ. ಇಲ್ಲಿಯ ನೀತಿ ನಿಯಮಗಳನ್ನು ಪ್ರಶ್ನೆ ಮಾಡೋ ಬುದ್ಧಿ ಮನಸ್ಸುಗಳು ಕೂಡ ಅವ್ರಿಗೆ ಇರಲಿಲ್ಲ. ಊಟ, ಕೆಲಸ, ನಿದ್ದೆಗಳಲ್ಲಿ ಅವರು ತೆಪ್ಪಗಿದ್ರು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ.